ಹಲೋ ಫ್ರೆಂಡ್ಸ್, ನಮಸ್ಕಾರ. ಇದೊಂದು ವಿಶೇಷ ಪೌಳು ಪಳದ್ಯನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಈ ಪಳದ್ಯನ ರಾಯರ ಆರಾಧನೆ ಟೈಮಲ್ಲಿ ಮಾಡ್ತಾರೆ. ಇದನ್ನು ಅಷ್ಟು ತುಂಬ ರುಚಿಯಾಗಿರುತ್ತೆ. ರಾ ರಾಯರ ಆರಾಧನೆಯಲ್ಲಿ ನೀವೇನಾದರೂ ಹೋಗಿದ್ದರೆ, ಊಟ ಮಾಡಿದರೆ ನಿಮಗೆ ಇದರ ರುಚಿ ಖಂಡಿತ ಅನುಭವ ಆಗಿರುತ್ತೆ. ಈ ಪಳದ್ಯ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಪೋಳದ್ಯ ಹೇಗೆ ಮಾಡೋದು, ಯಾವುದರಿಂದ ಮಾಡೋದು ಅಂತ ನೋಡ್ತಾ ಹೋಗೋಣ. ಫಸ್ಟು ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಚಮಚದಷ್ಟು, ಅಂದರೆ ದೊಡ್ಡ ಚಮಚ ಅಂದರೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಬೋದು. ಈಗ ಇದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ ಪುಡಿ ಮತ್ತು ಕರಿಬೇವು. ನೋಡಿ, ಇವಾಗ ಒಗ್ಗರಣೆ ಅಂತೂ ಆಗಿದೆ. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಬೂದುಗುಂಬಳಕಾಯಿ ಏನಿರತ್ತೆ ಅದನ್ನು ಸಾಂಬಾರಿಗೆ ಏನು ಹೆಚ್ಚ್ತೀವಲ್ಲ ಆ ಸೈಜಲ್ಲಿ ಹೆಚ್ಕೊಂಡು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಎಣ್ಣೆ ಜೊತೆ ಸೇರಿಬಿಟ್ಟು ಬೂದುಗುಂಬಳಕಾಯಿ ಸ್ವಲ್ಪ ನೀರು ನೀರು ಥರ ಆಗಿದೆ. ಇದಕ್ಕಿವಾಗ ಹೋಳಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡ್ಕೋಬೇಕಲ್ಲ, ಅದಕ್ಕಾಗಿ ಒಂದು ಅರ್ಧ ಚಮಚ ಆಗುವಷ್ಟು ಮಾತ್ರ ಉಪ್ಪನ್ನು ನಾನಿಲ್ಲಿ ಹಾಕಿದ್ದೀನಿ.
ಇದಕ್ಕೆ ನೋಡಿ ಎಷ್ಟು ನೀರು ಒಡೆದಿದೆ ಅಂತ. ಆಲ್ಮೋಸ್ಟ್ ಒಂದು ದೊಡ್ಡ ಚಮಚದಲ್ಲಿ ಒಂದು ಮೂರು ನಾಲ್ಕು ಚಮಚ ಆಗುವಷ್ಟು ನೀರು ಇದರಲ್ಲಿದೆ. ಇದನ್ನು ಇವಾಗ ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಮುಚ್ಚಿಬಿಟ್ಟು ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇದು ಹೀಗೆ ಬೇಯ್ತಾ ಇರಲಿ. ಇದಕ್ಕೆ ಬೇಕಾಗೋ ಮಸಾಲೆ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡೋಣ. ಇವಾಗ ನಾನು ಮಸಾಲೆಗೆ ಬೇಕಾಗಿರೋ ಐಟಮ್ಸ್ನ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಮತ್ತು ಕರಿಬೇವು ಒಂದು ಅರ್ಧ ಕಪ್ಪಾಗುವಷ್ಟು ತೆಂಗಿನ ತುರಿ, ಮತ್ತು ಒಂದು ಚಮಚ ಜೀರಿಗೆ. ನೆಕ್ಸ್ಟು ಖಾರಕ್ಕೆ ನಾನು ಇಲ್ಲಿ ಸೂಜಿ ಮೆಣಸನ್ನ ಬಳಸ್ತಾ ಇದ್ದೀನಿ. ನೀವು ಹಸಿಮೆಣಸನ್ನ ಬಳಸೋದಾದರೆ ಅದನ್ನು ಹಾಕ್ಬೋದು. ನೆಕ್ಸ್ಟು ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಅಂದರೆ ಇದು ಮಾಮೂಲಿ ನಾವು ಪಳದ್ಯ ಅಥವಾ ಮಜ್ಜಿಗೆ ಹುಳಿ ಏನಾದ್ರು ಮಾಡೋದಾದರೆ ಕಡಲೆಬೇಳೆನ ನೆನೆಸ್ತೀವಿ, ಇಲ್ಲ ಅಕ್ಕಿನ ಹಾಕ್ತೀವಿ. ಇವತ್ತು ನಾನು ತೋರಿಸ್ತಾ ಇರೋದು ತೊಗರಿಬೇಳೆ. ತೊಗರಿಬೇಳೆನ ಆಲ್ಮೋಸ್ಟ್ ಅರ್ಧ ಮುಕ್ಕಾಲು ಗಂಟೆಯಿಂದ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೆಂದಿದೆ. ಇವಾಗ ಇದೆಲ್ಲವನ್ನು ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೂಜಿ ಮೆಣಸು ಹಾಕಿದೆ, ಜೀರಿಗೆ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಅರ್ಧ ಕಪ್ಪಾಗೋಷ್ಟು ತೆಂಗಿನ ತುರಿ. ನಂತರ ನೆನೆಸಿಟ್ಕೊಂಡಿರೋ ತೊಗರಿಬೇಳೆ. ಈ ತೊಗರಿಬೇಳೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಸ್ಪೆಷಲ್ ಆಗಿರೋ ರೆಸಿಪಿ ಇದು. ರಾಯರ ಮಠದಲ್ಲಿ ಆರಾಧನೆಲೆಲ್ಲ ಇದನ್ನ ಮಾಡೇ ಮಾಡ್ತಾರೆ. ಇವಾಗ ಇದನ್ನೊಮ್ಮೆ ನಾನು ಹಾಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಂತರ ಈ ನೆನೆಸಿರೋ ನೀರೇನಿರುತ್ತೆ ಅದನ್ನೇ ಸ್ವಲ್ಪ ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ ಅಂತ. ಇವಾಗ ಹೋಳುಗಳನ್ನು ಬೇಯಿಸೋಕೆ ಇಟ್ಟಿದ್ವಲ್ಲ, ಅದನ್ನು ಚೆಕ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗಿದೆ ಅಂತ. ಇದಕ್ಕೆ ಇವಾಗ ರುಬ್ಬಿರೋ ಮಿಶ್ರಣನ ಹಾಕ್ತಾ ಇದ್ದೀನಿ. ನಾನು ಅಥೆಂಟಿಕ್ ರೆಸಿಪೀಸ್ಗಳು, ಟ್ರೆಡಿಷ್ನಲ್ ರೆಸಿಪೀಸ್ಗಳನ್ನು ಹಾಕ್ತಾ ಇರೋದು ಮತ್ತು ಬ್ರಾಹ್ಮಣ ಶೈಲಿಯ ರೆಸಿಪೀಸ್ಗಳೆಲ್ಲ ಹಾಕ್ತಾ ಇದ್ದೀನಲ್ಲ, ಎಲ್ಲರೂ ಕಲಿಬೇಕು ಮತ್ತು ಹೊಸ ಹೊಸ ವಿಷಯ ಎಲ್ರಿಗೂ ತಿಳಿಲಿ ಅನ್ನೋದು ನನ್ನ ಮುಖ್ಯ ಉದ್ದೇಶ. ನೋಡಿ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಬಿಡೋಣ. ನೋಡಿ, ಇದಕ್ಕಿವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನ ಹಾಕಿಬಿಟ್ಟು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರುಚಿಯೂ ಸಹ ಅಷ್ಟೇ ಚೆನ್ನಾಗಿರತ್ತೆ. ನೋಡಿ, ಇವಾಗ ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಂದರೆ ಮೊದಲೇ ನಾನು ಉಪ್ಪನ್ನು ಸ್ವಲ್ಪ ಹೋಳಿಗೆ ಹಾಕಿರೋದ್ರಿಂದ ಇವಾಗ ಮಸಾಲೆಗೆ ಹಿಡಿಯೋದಕ್ಕೆ ಮಾತ್ರ ಉಪ್ಪನ್ನು ಹಾಕ್ತಾ ಇರೋದು. ಈಗ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಒಳ್ಳೆ ರುಚಿ ಕೊಡುತ್ತೆ. ನೆಕ್ಸ್ಟು ಒಂದು ಚೂರು ಶುಂಠಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಶುಂಠಿ ಬೇಕಿದ್ದರೆ ಗ್ರೈಂಡ್ ಮಾಡಬೇಕಿದ್ರೂ ಸಹ ಹಾಕ್ಕೋಬೋದು, ಅದು ಸಹ ತುಂಬಾ ಚೆನ್ನಾಗಿರತ್ತೆ. ಅಂದರೆ ಬಾಯಿಗೆ ಸಿಗೋದು ಬೇಡ ಅನಿಸಿದರೆ ಆ ರೀತಿ ಮಾಡ್ಬೋದು. ನಾನು ಸ್ವಲ್ಪ ಇದು ಬಾಯಿಗೆ ಸಿಗಲಿ ಅನ್ನೋ ಉದ್ದೇಶದಿಂದ ಒಂದು ಒಂಥರ ಶುಂಠಿ ಎಲ್ಲ ಬಾಯಿಗೆ ಬಂದರೆ ಏನೋ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ. ನೋಡಿ, ಇದು ಸ್ಥಿರತೆ ಇಷ್ಟೇ ಇರಬೇಕು, ತುಂಬ ನೀರಾಗೆಲ್ಲ ಇರಬಾರ್ದು, ಸಾಂಬಾರು ಹದದಲ್ಲೆಲ್ಲ ಇರಬಾರ್ದು. ಸ್ವಲ್ಪ ಅಂದರೆ ಅಷ್ಟೊಂದು ಗಟ್ಟಿ ಏನು ಬೇಡ, ಇದು ಪರ್ಫೆಕ್ಟ್ ಆಗಿದೆ. ಸಾರಿನ ಥರ ನೀರು ಬೇಡ, ಸಾಂಬಾರು ಥರ ತೀರ ಗಟ್ಟಿನೂ ಬೇಡ. ಇದನ್ನಿವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬಂದಿದೆ. ಇವಾಗೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಲ್ಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇವತ್ತು ರುಚಿಕರವಾಗಿರುವಂತಹ ರಾಯರ ಆರಾಧನೆಯಲ್ಲಿ ಮಾಡುವಂತಹ ತೊಗರಿಬೇಳೆ ಮತ್ತು ಕುಂಬಳಕಾಯಿ ಸೇರಿಸ್ಬಿಟ್ಟು ಒಂದು ವಿಶೇಷ ಪಳದ್ಯ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಮೆ ಖಂಡಿತ ಟ್ರೈ ಮಾಡಲೇಬೇಕು ಈ ರೆಸಿಪಿನ ಅಂತ ಹೇಳ್ತಾ ಇದ್ದೀನಿ. ನೀವು ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ತಿಳಿಸೋದಕ್ಕೆ ಮರಿಬೇಡಿ. ಅನ್ನದ ಜೊತೆಗಂತೂ ಸಖತ್ತಾಗಿರತ್ತೆ ಫ್ರೆಂಡ್ಸ್, ಅನ್ನದ ಜೊತೆ ತುಂಬಾ ಚೆನ್ನಾಗಿರತ್ತೆ. ಮತ್ತು ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇದಕ್ಕೆ ಒಂದು ಅರ್ಧ ಕಪ್ಪಾಗುವಷ್ಟು ಮೊಸರನ್ನು ಸೇರಿಸ್ತೀನಿ. ಅಂದರೆ ಬಿಸಿಯಾಗಿದ್ದಾಗ ಇದಕ್ಕೆ ಆಗ ಮೊಸರನ್ನು ಹಾಕಿಬಿಟ್ರೆ ಇದು ಒಂಥರ ಟೇಸ್ಟು ಸಹ ಚೇಂಜ್ ಆಗುತ್ತೆ, ಒಂಥರ ಕೊಡ್ತು ಹೋದಾಗೆ ಅನಿಸುತ್ತೆ. ಹಾಗಾಗಿ ನಾನು ಇದು ಫುಲ್ಲು ತಣ್ಣಗಾದ ಮೇಲೆ ಮೊಸರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರನ್ನು ಅಂದರೆ ಸ್ವಲ್ಪ ಹುಳಿ ಬಂದಿರೋ ಮೊಸರಾದರೂ ಸಹ ಚೆನ್ನಾಗಿರತ್ತೆ. ಮೊಸರನ್ನು ಹಾಕೋದ್ರಿಂದ ನಾನು ಇದಕ್ಕೆ ಸಪ್ರೇಟಾಗಿ ಹುಳಿನ ಯೂಸ್ ಮಾಡಿಲ್ಲ.
ಇದನ್ನು ಹಾಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಫುಲ್ ಅಂದರೆ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ಪಳದ್ಯ ತಣ್ಣಗಾಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸ್ವಲ್ಪ ಹುಳಿ ಬಂದಿರೋ ಮೊಸರನ್ನು ಹಾಕ್ತಾಯಿದ್ದೀನಿ. ಇವಾಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ ಸಹಿತ ಹೇಗಿದೆ ಅಂತ. ರುಚಿನೂ ಸಹ ಅಷ್ಟೇ ಚೆನ್ನಾಗಿರತ್ತೆ. ಅನ್ನದ ಜೊತೆ ಸೂಪರಾಗಿರತ್ತೆ ಫ್ರೆಂಡ್ಸ್. ನೀವೊಮ್ಮೆ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಹೊಸ ರುಚಿಯನ್ನು ಕಲಿತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.